ಬಂಧುಗಳೇ, ಈ 2 ವರ್ಷದ ಹಿಂದೆ ಒಂದು ಕಾದಂಬರಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದು, ಅದು KV Iyer ಅವರ natya raani shantala ಅನ್ನೋ ಕಾದಂಬರಿ. ಇದು hoysala ಸಾಮ್ರಾಜ್ಯದ ರಣರೋಚಕ ಇತಿಹಾಸ. ಈ 2 ವರ್ಷದ ಹಿಂದೆ ನಾನು ಅಷ್ಟೊಂದು ಚೆನ್ನಾಗಿ ಹೇಳಿಲ್ಲವಾದರೂ ಸಾವಿರಾರು ವೀಕ್ಷಣೆಗಳು ಚಾನಲ್ನ ರ್ಯಾಂಕಿಂಗನ್ನು ಹೆಚ್ಚು ಮಾಡಿದ್ವು. ಹಾಗೆ ನೂರಾರು ಸಬ್ಸ್ಕ್ರೈಬರ್ಸ್ ಕೂಡ ಬಂದರು. ಅವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಹಾಗೆ ಕಮೆಂಟ್ಗಳು ಕೂಡ ಹೆಚ್ಚಾಗಿ ಬಂದಿದ್ವು. ಆ ಕಮೆಂಟ್ಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ನೀಡೋಣ ಅಂತ ಈ ಎಪಿಸೋಡನ್ನು ಮಾಡ್ತಾ ಇದ್ದೀವಿ. ಇನ್ನು natya raani shantala ಭಾಗ 1ನಲ್ಲಿ ಕೂಡ ಕೆಲವು ಕಮೆಂಟ್ಗಳು ಬಂದವು. ಗುಡ್ ಕಂಟೆಂಟ್ ಅಂತ ವಿಜಯ್ HP ಅವರು ಕಮೆಂಟ್ ಮಾಡಿದ್ದಾರೆ. ಹಾಗೆ ಗುಡ್ ಗೋಯಿಂಗ್ ಅಂತ Kannada ಟ್ರಾವೆಲರ್ ಪುನೀತ್ ಅವರು ಕೂಡ ಇಲ್ಲಿ ಕಮೆಂಟ್ ಮಾಡಿದ್ದಾರೆ. ನಿಮ್ಮದೇ ಸ್ವಲ್ಪ ಏನಾದರೂ ಮಾಡಿರಿ, ಯಾಕೆ ಮೀಡಿಯಾ ಮಾಸ್ಟರ್ದು ಕಾಪಿ ಮಾಡ್ತೀರಾ ಅಂತ ಕಾರ್ತಿಕ್ ಅಡಿಗ ಅವರು ಕಮೆಂಟ್ ಮಾಡಿದ್ದಾರೆ. ಯಾವುದೇ media master ಕಂಟೆಂಟು ನಾವು ಕಾಪಿ ಮಾಡಿಲ್ಲ. ಹಾಗೆ ವಿಡಿಯೋದ ಶುರುವಿನಲ್ಲೇ ಹೇಳ್ದಾಗೆ ಇದು KV Iyer ಅವರ ಕಾದಂಬರಿ ಕಣ್ರಿ. ಇನ್ನು ಭಾಗ 2ರಲ್ಲಿ ನೋಡೋದಾದರೆ ವಚನಶ್ರೀ ಅವರು ಸೂಪರ್ ವಾಯ್ಸ್ ಅಂತ ಹಾಕಿದ್ದಾರೆ, thank you. Vijay HP ಅವರು ಸೂಪರ್ lord krantiyogi ಅಂತ ಹಾಕಿದ್ದಾರೆ, ಅವ್ರಿಗೂ ಕೂಡ thank you. ಮತ್ತು ಸಿದ್ದು HS ಅವರು ಸೂಪರ್ ಅಂತ ಹಾಕಿದ್ದಾರೆ. ಗಿರೀಶ್ KN nice ಅಂತ ಹಾಕಿದ್ದಾರೆ. ಮತ್ತು ಹೇಮಂತ್ ಅವರು ಸೂಪರ್ ಇನ್ಫಾರ್ಮೇಷನ್ ಅಂತ ಹಾಕಿದ್ದಾರೆ, ಎಲ್ಲರಿಗೂ ಕೂಡ thank you. ಇನ್ನು ಭಾಗ 3ರಲ್ಲಿ ನೋಡೋದಾದರೆ ರಕ್ಷಿತ್ ವರ್ಕೇರಿ ಅವರು ಕ್ಲಾಪ್ಸ್ ಹಾಕಿದ್ದಾರೆ. ಮತ್ತು ವಿಜಯ್ HP ಅವರು ಶರಣಾರ್ಥಿ ಹೇಳಿದ್ದಾರೆ, ನಿಮಗೂ ಕೂಡ ಶರಣಾರ್ಥಿ. ಗಂಗಾಜಯ್ ಅವರು good topic, keep it up, all the best ಅಂತ ಹಾಕಿದ್ದಾರೆ, thank you. ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮೀಡಿಯಾ ಮಾಸ್ಟರ್ದು ಅಂತ ಯೂಸರ್ JK ಅವರು ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಯಾವ ಮ್ಯೂಸಿಕ್ಕು ಯಾವ ಚಾನಲ್ದು ಅಲ್ಲ, ಎಲ್ಲ ಯೂಟ್ಯೂಬ್ನ ಫ್ರೀ ಮ್ಯೂಸಿಕ್ಕು, ಫ್ರೀ ಲೈಸೆನ್ಸ್ಡ್ ಮ್ಯೂಸಿಕ್ಕು, ಇದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾಗೆ ಭಾಗ 4ಕ್ಕೆ ಬಂದರೆ ವಚನಶ್ರೀ ಅವರು ಕ್ಲಾಪ್ಸ್ ಮಾಡಿದ್ದಾರೆ, thank you. Vijay HP ಅವರು ಹಾರ್ಟ್ ಹಾಕಿದ್ದಾರೆ, ಅವ್ರಿಗೂ ಕೂಡ thank you. ಇನ್ನು ಭಾಗ 5ಕ್ಕೆ ಬಂದರೆ ಸೂರ್ಯ ಅವರು ವಿಷ್ಣುವರ್ಧನಂಗೆ ಹಾರ್ಟ್ ಹಾಕಿದ್ದಾರೆ. ಮತ್ತು ವಿಜಯ್ HP ಅವರು ನಿಗೂಢ ರಹಸ್ಯ ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತು ಸ್ಪೋರ್ಟ್ಸ್ ಆ್ಯಂಡ್ ಆಟೋಮೋಟಿವ್ ಚಾನಲ್ನವರು ತಂಬ್ ಇಂಪ್ರೆಷನ್ ಹಾಕಿದ್ದಾರೆ. ರಂಜಿತಾ ರಂಜು ಅವರು ನೈಸ್ ಇನ್ಫಾರ್ಮೇಷನ್ ಬ್ರದರ್ ಅಂತ ಹಾಕಿದ್ದಾರೆ, thank you madam. ಇನ್ನು ಭಾಗ 6ಕ್ಕೆ ಬಂದರೆ ಇಲ್ಲಿ ವಿಜಯ್ HP ಅವರು ತಂಬ್ ಇಂಪ್ರೆಷನ್ ಹಾಕಿದ್ದಾರೆ, ಅವರು ಎಲ್ಲದರಲ್ಲೂ ಕಮೆಂಟ್ ಮಾಡಿದ್ದಾರೆ, thank you sir. ಮತ್ತು ಪವನ್ ಅವರು ಹಿಸ್ಟೋರಿಕಲ್ ಅಂತ ಹಾಕಿದ್ದಾರೆ. ಮತ್ತು ಸ್ಪೋರ್ಟ್ಸ್ ಆ್ಯಂಡ್ ಆಟೋಮೋಟಿವ್ ಚಾನಲ್ನವರು ಇಲ್ಲೂ ತಂಬ್ ಇಂಪ್ರೆಷನ್ ಹಾಕಿದ್ದಾರೆ, ಎಲ್ಲರಿಗೂ thank you.
ಹಾಗೆ ಭಾಗ 7ಕ್ಕೆ ಬಂದರೆ ಇಲ್ಲೂ ಕೂಡ ರವಿಕುಮಾರ್ ಅವರು ಗುಡ್ ಇನ್ಫಾರ್ಮೇಷನ್ ಅಂತ ಹಾಕಿದ್ದಾರೆ. ಮತ್ತು ಸೂರ್ಯ ಅವರು king vishnuvardhana ನಮ್ಮೂರು ಅಂತ ಹಾಕಿದ್ದಾರೆ. ಮತ್ತು ಸಂಜಯ್ ಆರಾಧ್ಯ ಅವರು ಸೂಪರ್ ಅಂತ ಹಾಕಿದ್ದಾರೆ. ಪವನ ಅವರು ready wife killing after kings Vishnuvardhana wife last crying ಅಂತ ಹಾಕಿದ್ದಾರೆ. ಅದೇನು ಅರ್ಥಗರ್ಭಿತವಾಗಿ ಏನು ಕಮೆಂಟ್ ಮಾಡಿಲ್ಲ ಪವನ್ ಅವರೇ. ಸೊ ನೀವು ನೆಕ್ಸ್ಟ್ ಟೈಮು ಅರ್ಥಗರ್ಭಿತವಾಗಿ ಕಮೆಂಟ್ ಮಾಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಇನ್ನು ಭಾಗ 8ಕ್ಕೆ ಬಂದರೆ ಅಲ್ಲೂ ಕೂಡ ತುಂಬ ಕಮೆಂಟ್ಗಳು ಬಂದಿವೆ. ಚಲನಚಿತ್ರ ಮಾಡಲು ಸೂಕ್ತವಾಗಿದೆ ಅಂತ ನರಸಿಂಹಮೂರ್ತಿ ಅವರು ಕಮೆಂಟ್ ಮಾಡಿದ್ದಾರೆ. ಖಂಡಿತ ಸರ್, ಇದು ಒಳ್ಳೆಯ ಕತೆ, ಇದೊಂದು ಕಲ್ಪನೆಯಷ್ಟೇ, ಇದೆಲ್ಲ ಯಾವ ಶಾಸನಗಳಲ್ಲಿ ದಾಖಲಾಗಿದೆ ತಿಳಿಸಿ ಅಂತ ಜನಗಣಾಮೃತ TV ಅವರು ಕಮೆಂಟ್ ಮಾಡಿದ್ದಾರೆ. ನಾನು ಮೊದಲೇ ಹೇಳಿದ ಹಾಗೆ KV Iyer ಅವರ natya raani shantala ಅನ್ನೋ ಕಾದಂಬರಿ ಇದು. ಕವಿಗಳು ಯಾವತ್ತೂ ಕೂಡ ಸುಳ್ಳನ್ನು ಬರೆಯೋದಿಲ್ಲ ಅನ್ನೋದೊಂದು ನಮ್ಮದು ನಂಬಿಕೆ. ಭೈರಪ್ಪನವರ ಕತೆಗಳಲ್ಲೂ ಇದು ಕೂಡ ಒಂದು ಅಂತ ಅಶ್ವಿನ್ ಕುಮಾರ್ ಅವರು ಕಮೆಂಟ್ ಮಾಡಿದ್ದಾರೆ. ಸಾರಿ ಸರ್, ಇದು ಭೈರಪ್ಪನವರ ಕತೆ ಅಲ್ಲ, KV Iyer ಅವರ natya raani shantala ಅನ್ನೋ ಕಾದಂಬರಿ. ಹಾಗೆ ಕಂಗ್ರ್ಯಾಚುಲೇಷನ್ಸ್ ಗೋ ಹೆಡ್ ಅಂತ ರಾಜಯ್ಯ ಅವರು ಕಮೆಂಟ್ ಮಾಡಿದ್ದಾರೆ. Thank you sir. ಮತ್ತು ಸಂಜಯ್ ಆರಾಧ್ಯ ಅವರು ಲವ್ಲಿ ಸಿಂಬಲನ್ನು ಹಾಕಿದ್ದಾರೆ. Thank you. ಪ್ರಾಣ ಹೋದ ಮೇಲೆ ಮುಗಿಯಿತು, ಮತ್ತೆ ಅದು ಹೇಗೆ ದೇಹದ ಒಳಗೆ ಬರುವುದು ಅಂತ ಹುಬ್ಳಿ ಮ್ಯಾನ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ನಾವಿಲ್ಲಿ ಮತ್ತೆ ಆ ದೇಹದೊಳಗೆ ಆತ್ಮ ಬಂತು ಅಂತ ಹೇಳಿಲ್ಲ, ನೀವು ಸ್ವಲ್ಪ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಮತ್ತೆ ಈ ವಿಡಿಯೋವನ್ನು ಇನ್ನೊಂದು ಸಾರಿ ನೋಡಿ. ಅಕ್ಕ ತಂಗಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರು, ತಂಗಿ ತಲೆನೇ ಕೆಡಿಸ್ಕೊಂಡ ಆಗಿಲ್ಲ. ಕೆಲವು ತ್ಯಾಗಗಳು ಮೂರ್ಖತನದ ಪರಮಾವಧಿಯಾಗಿರುತ್ತವೆ ಅಂತ ವರ್ಷಾರಾಮ ಅವರು ಕಮೆಂಟ್ ಮಾಡಿದ್ದಾರೆ. ಈ ವಿಷಯದ ಬಗ್ಗೆ ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಡಿಯೋ ಮಾಡ್ತೀವಿ ಮೇಡಮ್, ಆವಾಗ ನಿಮಗೆ ಈ ಡೌಟ್ ಕ್ಲಿಯರ್ ಆಗುತ್ತೆ. ಈ ಫಿಲಮ್ ತೆಗಿಯೋರು ಯಾರೂ ಇಲ್ವಲ್ಲ Kannada ದಲ್ಲಿ ಅಂತ ಪ್ರಸನ್ನ ಕುಮಾರ್ ಅವರು ಕಮೆಂಟ್ ಮಾಡಿದ್ದಾರೆ. ಯಾರಿಗೆ ಗೊತ್ತು ಸರ್, ಮುಂದಿನ ದಿನಗಳಲ್ಲಿ ತೆಗೆದ್ರೂ ತೆಗಿಬೋದು. ಬ್ರೋ, ನಿಮ್ಮ ವಾಯ್ಸು ಮತ್ತು ನೆರೇಷನ್ನು ತುಂಬ ಚೆನ್ನಾಗಿದೆ, all the best for your channel ಅಂತ ರಜತ್ ಸೂರ್ಯ ಅವರು ಕಮೆಂಟ್ ಮಾಡಿದ್ದಾರೆ. Thank you, thank you very much sir. ಹಾಗೆ ಯಾವ ಕಥೆನಯ್ಯ ಇದು, ಇತಿಹಾಸ ಹೇಳು ಅಂದರೆ ಫಿಲಿಮ್ ಸ್ಕ್ರಿಪ್ಟ್ ಮಾಡಿದೆಯಲ್ಲ, ಇನ್ನಾದರೂ ಇಂಥ ಇತಿಹಾಸವನ್ನು ಸ್ಕ್ರಿಪ್ಟ್ ಮಾಡಬೇಡಪ್ಪ ಅಂತ ಸುರೇಶ್ ಬೇಕೆ ಅವರು ಕಮೆಂಟ್ ಮಾಡಿದ್ದಾರೆ. ಸರ್, ನಾನ್ಸೆನ್ಸ್ ಕಂಟೆಂಟ್ಗಳನ್ನು ನಮ್ಮ ಚಾನಲ್ನಲ್ಲಿ ಯಾವತ್ತೂ ಪಬ್ಲಿಷ್ ಮಾಡೋದಿಲ್ಲ. ಇದು ಇತಿಹಾಸನೇ. ಇತಿಹಾಸವನ್ನು ತಿರ್ಚಿ ಹೇಳೋದಕ್ಕೆ ಇದೇನು ಸ್ಕೂಲ್ ಸಿಲೆಬಸ್ಸಾ ಸುರೇಶ್ ಬೇಕೆ ಅವರೇ? ಮತ್ತು ಬೇಗ ಬೇಗ ಹೇಳು, ಬೋರಾಗುತ್ತದೆ ಅಂತ ಸೌಭಾಗ್ಯ KN ಅವರು ಕಮೆಂಟ್ ಮಾಡಿದ್ದಾರೆ. ಸೌಭಾಗ್ಯ ಅವರೇ, ಇದು 2 ವರ್ಷದ ಹಿಂದಿನ ವಿಡಿಯೋ. ಸೊ ಅವತ್ತಿನ ದಿನ ಅಷ್ಟು ಚೆನ್ನಾಗಿ ಎಡಿಟ್ ಮಾಡಿಲ್ಲ, ಸಾರಿ. ಹಾಗೆ ಮತ್ತೆ ಪವನ ಅವರು ಕಂಗ್ರ್ಯಾಚುಲೇಷನ್ ಗೋ ಹೆಡ್ ಅಂತ ಕಮೆಂಟ್ ಮಾಡಿದ್ದಾರೆ. Thank you very much sir. ಈ ವಿಷ್ಣುಕಾಂತೆ shantaleಯ ಎಲ್ಲ ಎಪಿಸೋಡ್ಗಳನ್ನು ವೀಕ್ಷಣೆ ಮಾಡಿ ಕಮೆಂಟ್ ಮಾಡಿರುವಂಥ ಎಲ್ಲ ನನ್ನ ವೀಕ್ಷಕರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಹಾರೈಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಜೈ ಹಿಂದ್.